ನಮಸ್ಕಾರ, ಹಾಸನ್ TODAYಗೆ ಸ್ವಾಗತ. ನಾನು ತುಳಸಿ ಹರೀಶ್. ಇದೀಗ ಈ ಕ್ಷಣದ ಹೆಡ್ಲೈನ್ಸ್. ಧಾರಾಕಾರ ಮಳೆಗೆ ನಗರದ ಜನತೆ ತತ್ತರ. ಮಳೆ ನೀರು ನುಗ್ಗಿದ ಪ್ರದೇಶಕ್ಕೆ ಶಾಸಕ ಸ್ವರೂಪ್ ಭೇಟಿ, ಶೀಘ್ರ ಪರಿಹಾರ ಒದಗಿಸುವಂತೆ ಭರವಸೆ. ಪಾಠದ ಜೊತೆ ಶಾಲಾ ಶುಚಿತ್ವದಲ್ಲಿ ತೊಡಗಿದ ಸರ್ಕಾರಿ ಶಾಲಾ ಶಿಕ್ಷಕ. ಶಾಲಾ ಶೌಚಾಲಯ ಶುಚಿಗೊಳಿಸುವ ಮೂಲಕ ಇತರರಿಗೆ ಮಾದರಿಯಾದ ಶಿಕ್ಷಕ ಈರೇಶ್ ಅವರ ಈ ಕರ್ತವ್ಯ ಪ್ರತಿಗೆ ಭಾರಿ ಮೆಚ್ಚುಗೆ. ಹೈಕೋರ್ಟ್ ಆದೇಶ ಮಾಡಿದ್ದರೂ ರೈತರಿಗೆ ನಿವೇಶನ ವಿತರಣೆಯಲ್ಲಿ ದೋಖ. ಕೂಡಲೇ ಭೂಮಿ ಹಂಚದಿದ್ದರೆ ಪ್ರತಿಭಟನೆ ಖಚಿತ. ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಎಚ್ಚರಿಕೆ. ಗುರುವಾರ ನಗರದಲ್ಲಿ ಸುರಿದ ಧಾರಾಕಾರ ಮಳೆಗೆ ನಗರದ ಹೊರವಲಯದಲ್ಲಿರುವ ಬಿಟ್ಟಗೌಡನಹಳ್ಳಿ ಬಳಿಯ ಬನಶಂಕರಿ ಬಡಾವಣೆಯ ರಾಜಕಾಲುವೆ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಕ್ಕೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿ ಈ ಭಾಗದ ನಿವಾಸಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಶಾಸಕ ಸ್ವರೂಪ್ ಪ್ರಕಾಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಈ ಭಾಗದಲ್ಲಿ ಯುಜಿಡಿ ರಾಜಕಾಲುವೆಗಳು ಸಂಪೂರ್ಣ ಮುಚ್ಚಿ ಹೋಗಿದ್ದು, ಇದರಿಂದಾಗಿ ಇಲ್ಲಿನ ನಿವಾಸಿಗಳಿಗೆ ಭಾರೀ ತೊಂದರೆಯಾಗಿತ್ತು. ಈ ಸಂಬಂಧ ಸ್ಥಳಕ್ಕೆ ನಗರಸಭೆ ಅಧಿಕಾರಿಗಳೊಟ್ಟಿಗೆ ಆಗಮಿಸಿ ಸಮಸ್ಯೆಗಳನ್ನು ಪರಿಶೀಲನೆ ನಡೆಸಿದ್ದು, ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಸ್ಥಳೀಯ ನಿವಾಸಿಗಳು ಬಡಾವಣೆಯ ಇತರೆ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಪರಿಹಾರಕ್ಕೆ ಮನವಿ ಮಾಡಿದರು.
ಬನಶಂಕರಿ ನಾಗರಿಕರು ಎಲ್ಲ ಸಾರ್ವಜನಿಕರು, ನಾವು ನಿನ್ನೆ ಬಂದಿರೋಂಥ ಮಳೆಗೆ, ಮೊದಲನೇ ಮಳೆ ಪ್ರಾರಂಭಿಕ ಮಳೆಗೆ ಈಗಾಗಲೇ UGD ಇರ್ಬೋದು, ರಾಜಕಾಲುವೆ ಎಲ್ಲ ಕೂಡ ಮುಚ್ಚೋಗಿ ಎಲ್ಲರಿಗೂ ಅನಾನುಕೂಲ ಆಗಿತ್ತು. ಭಾಳಷ್ಟು ಸಮಸ್ಯೆಯನ್ನು ಕೂಡ ನೋಡೋದ್ರಿಂದ ನಾವು ಕೂಡ ನಗರಸಭಾ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಸಾರ್ವಜನಿಕರ ಒಂದು ಇದಕ್ಕೆ ನಾವು ಕೂಡ ಬಂದು ನೋಡಿ ಈಗೇನು ರಾಜಕಾಲುವೆ ಆಗಬೇಕು. ಈಗ ಹಿಂದೆ ಭಾಳಷ್ಟು ರಾಜಕಾಲುವೆನ ಒತ್ತುವರಿಯನ್ನು ಕೂಡ ಮಾಡಿದ್ದಾರೆ ಕೆಲವರು, ಅದನ್ನು ಕೂಡ ತೆರವುಗೊಳಿಸಬೇಕು ಅಂತ ಅಧಿಕಾರಿಗಳು ಕೂಡ ಈಗ ಇದನ್ನು ಕೊಟ್ಟಿದ್ದೀವಿ. ಈಗಾಗಲೇ ನೀರು ಕೂಡ ಎಲ್ಲ ಮನೆಗೆ ನುಗ್ಗಿರೋದ್ರಿಂದ ಭಾಳಷ್ಟು ಅನಾನುಕೂಲ ಆಗಿದೆ. ಅವ್ರ ಅದಕ್ಕೆ ನಾವು ಸ್ಪಂದಿಸಿ ನಾವು ಶೀಘ್ರದಲ್ಲೇ ಅದು ಏನು ಮಳೆಗಾಲ ಶುರು ಆಗ್ತದೆ ಮುಂಚೆನೇ ಅವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ನಾನು ಕೂಡ ಮನವಿಯನ್ನು ಮಾಡ್ತೇನೆ ಸಾರ್ವಜನಿಕರಲ್ಲಿ. ಏನು ರಾಜಕಾಲುವೆ ಇದೆ ಅದನ್ನು ಒತ್ತುವರಿ ಮಾಡೋದು ಬೇಡ, ಯಾಕೆಂದರೆ ಅದು ನೀರು ಹರಿಯುವಂಥದ್ದು ಪ್ರಕೃತಿಯ ನಿಯಮ. ಅದು ನೀರು ಎಲ್ಲಿ ಹೋಗಬೇಕು, ಅದು ಹಾಲುವಾಗ್ಲೂ ಕೆರೆಗೆ ಹೋಗಲೇಬೇಕು. ಹಾಗಾಗಿ ರಾಜಕಾಲುವೆ ಒತ್ತುವರಿ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನೆಲ್ಲ ನಮ್ಮ ಸಾರ್ವಜನಿಕರು ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ನೋವಾಗಿದೆ, ಖಂಡಿತ ಮನೆಗೆ ನೀರು ನುಗ್ಗಿದ ನೋವಾಗಿದೆ, ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಶಾಶ್ವತವಾಗಿ ಒಂದು ಪರಿಹಾರನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಅಧಿಕಾರಿಗಳು ಆಕ್ರೋಶ ಅಂದರೆ ಇವತ್ತು ಏನು ಪ್ರೈವೇಟ್ ಲೇಔಟ್, ಯಾರೇ ಪ್ರೈವೇಟ್ ಲೇಔಟ್ ಮಾಡಿದ್ರು ಕೂಡ
ಆಗ್ತಾ ಇದೆ. ನಾವು ಮನೆ ಒಳಗಡೆ ಮಕ್ಕಳಿಗೆಲ್ಲ ಇಟ್ಕೊಂಡು ಹೆಂಗಿರ್ಬೇಕು ಹೇಳಿ ನೀವು? ಹಾವೆಲ್ಲ ಮನೆ ಒಳಗಡೆ ಬರ್ತಾ ಇದೆ, ಹಾವೆಲ್ಲ ಮನೆ ಒಳಗಡೆ.
ಸರ್, ಹಾವು ಅಲ್ಲಿ ನಮ್ಮ ಮನೆಗೆ ಬಂದಿದೆ ಸರ್. ಇವಾಗ ಮನೆ ಬಂದಿದೆ.
ನಿನ್ನೆಯಿಂದ ಹಾವೆಲ್ಲ ಹೊರಗಡೆ ಬರ್ಸಿದೆ.
ನಿನ್ನೆ ಒಳಗಡೆ ಬಂದಿದೆ ಹಾವು.
ಇರೋದ್ ಲೆಕ್ಕ ಇಲ್ಲ ಸರ್. ಹಾವು ಇಲಿಗಳು ಎಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ನಾವು ನಿಜವಾಗ್ಲೂ ಊಟ ಮಾಡಿಲ್ಲ, ಎಲ್ಲ ಮಲಗಿದೀವಿ ಹಂಗೆ.
ಬೇಸಿಗೆಯಲ್ಲಿ ಮಾತ್ರ ಇದು ಮಾಡ್ತಾರೆ ಸರ್ ಬರಿಯ.
ಮನುಷ್ಯತ್ವನೇ ಇಲ್ಲ ಸರ್. ನಗರಸಭೆ ಅವ್ರಿಗೆ ಫೋನ್ ಮಾಡಿದ್ರು ಒಬ್ರು ರೆಸ್ಪಾನ್ಸಿಬಲ್ ಮಾಡಲ್ಲ.
ಮುಂದೆ ಬನ್ನಿ, ಹೋಗ್ಲಿ, ಮುಂದೆ ಬನ್ನಿ.
ಇಡಮ್ಮ ಫೋನು, ಅವ್ರಿಗೆ ಇಡಮ್ಮ, ಇವ್ರಿಗೆ ಇಡಮ್ಮ, ಯಾರಿಗೆ ಇಡೋಣ ನಾವು?
ಹಂಗೆ ಬನ್ನಿ ಸರ್, ಮುಂದೆ ಬಂದು ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ.
ಯಾರಿಗೆ ಇಡೋಣ ಸರ್? ಮನೆ ಯಾಕೆ ಕಟ್ಕೊಂಡಿದ್ರೆ ಅಂದ್ರೆ ಇನ್ನೆಲ್ಲಿ ಕಟ್ಕೊಳ್ಳೋಣ? ಇವ್ರು ಕೊಡ್ತಿದ್ರ ಸೈಟ್ನ? ಇವ್ರಿಗೆ ಅವ್ರ ಹಣೆ ಯೋಗ್ಯತೆ ಇದೆ ಕೊಡೋಕ್ಕೆ ನಮಗೆ.
ಲೇಔಟ್ ಮಾಡಕ್ಕೆ ಯಾಕೆ ಲೈಸೆನ್ಸ್ ಕೊಟ್ರಿ ಇವರು?
ಇಲ್ಲಾಂದ್ರೆ ಮನೆ ಕಟ್ಕೊಡ್ಲಿ. ನಮ್ಮ ಕಾಲುವೆ ನೀರೆಲ್ಲ ಮನೆಗೆ ನುಗ್ತಾ ಇದೆ. ಹಾವು ನರಿ ಅಲ್ಲಿ ಅಲ್ಲಿ ಎಲ್ಲಗಳು ಮನೆಗೆ ಬರ್ತಾ ಇದ್ದಾವೆ. ದಯವಿಟ್ಟು ನಮ್ಗೆ ರಾಜಕಾಲುವೆನ ತೆರವು ಮಾಡಿಸ್ಕೊಡಿ.
ಕ್ಲೀನ್ ಮಾಡಿಸ್ತೇ ಇಲ್ಲ, ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡ್ಸಿ ಸರಿ ಆಗುತ್ತೆ.
ಹಾಂ, ಇಲ್ಲ ಅಂದರೆ ಊರು ತೆಗಿಸ್ಲಿ ಫಸ್ಟು.
6 ತಿಂಗಳಿಗೆ ವರ್ಷಕ್ಕೆ.
ನಗರಸಭೆಯವರು ಏನಂತಾರೆ?
ನಗರಸಭೆಯವರು ಯಾರು ಕೇಳಿದ್ರು ರೆಸ್ಪಾನ್ಸಿಬಲ್ ಇಲ್ಲ.
ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ ಅಷ್ಟೇ.
ಅವ್ರಿಗೆ ಹೇಳಮ್ಮ, ಇವ್ರಿಗೆ ಹೇಳಮ್ಮ, ಅವ್ರಿಗೆ ಫೋನ್ ಮಾಡಮ್ಮ, MLA ಅವ್ರಿಗೆ ಫೋನ್ ಮಾಡಮ್ಮ, MLA PA phone ಮಾಡಮ್ಮ ಅಂದರೆ ಯಾರಿಗೆ ಮಾಡೋಣ ನಾವು? ಯಾರೇ ಮಾಡೋಣ ನಾವು? ಸಾರ್ವಜನಿಕರು ಓಟ್ ಹಾಕಲ್ವ ನಾವು?
ಈಗ ಖುದ್ದು MLA ಏನು
ಇನ್ನು ಈ ಮಾತಾಡು
ಏನ್ ತೊಂದರೆ ಆಗ್ತದೆ?
ಅದೇ ಸರ್, ಇಲ್ಲಿ ರಾಜಕಾಲುವೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ತೆರವು ಮಾಡಿಸ್ಕೊಡ್ಬೇಕು. ಇವರು MLAಗೆ ಹೇಳಿದ್ರು, ಇವಾಗ MLA ಅವ್ರು ಬಂದಿದ್ದಾರೆ, ನೋಡೋಣ. ಇವಾಗ ಇಷ್ಟು ದಿನ ಬೇರೆಯವರೆಲ್ಲ ಬಂದು ನೋಡ್ತಿದ್ರು, ಇವಾಗ ಇವರೇ ಖುದ್ದು ಬಂದಿದ್ದಾರೆ. ಇವಾಗ ಖುದ್ದು ನೋಡಿದಾರಲ್ಲ, ನೋಡೋಣ ಏನು ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಬರೀ ಇಲ್ಲಿಂದ ಇಲ್ಲಿಗೆ ಬನ್ನಿ ಅಂದ್ರೇ ಇವ್ರಿಗೆ ಆಗ್ತಿಲ್ಲ ಬರೋಕ್ಕೆ.
ಮಾಡಲೇಬೇಕು. ಅಲ್ಲಿ ಬನ್ನಿ, ನೋಡಿ ಬರ್ಬೇಕು ಅಲ್ಲಿ ನೋಡಿ.
ಬರೀ ಜಸ್ಟ್ ಇಲ್ಲಿಂದ ಇಲ್ಲಿ ಬಂದು ನೋಡ್ಕೊಂಡು ಹಿಂಗೆ ಹೋದ್ರು, ಇಲ್ಲಿ ಬರೀ ಇಲ್ಲಿ ಮುಂದಕ್ಕೆ ಬನ್ನಿ ನೋಡಿ ಸರ್ ಅಂತ ಹೇಳಿದ್ರೆ ಬರೋಕ್ಕಾಗಿಲ್ಲ ಇವರಿಗೆ. ನಾವಿಲ್ಲಿ ಹೆಂಗೆ ಓಡಾಡೋದು, ಹೆಂಗೆ ಮಾಡೋದು, ಎಲ್ಲ ಹಾವು ಅಲ್ಲಿ ಎಲ್ಲ ಓಡಾಡ್ತಿರಲ್ಲ, ಹೆಂಗೆ ಮಾಡೋದು?
ಓಡಾಡೋಕ್ಕೆ ಆಗಲ್ಲ ಸರ್. ನಿನ್ನೆ ತುಂಬ ಹಾವು ಬಂದಿದ್ದಾವೆ.
ಓಡೋಕೆ ಬೈಕಲ್ಲಿ ಎಷ್ಟು ಜನ ಬಿದ್ದಿದ್ದಾರೆ ಗೊತ್ತಾ? ನೆನ್ನೆ ಬೈಕಲ್ಲಿ ಗೊಚ್ಚೆ ಎಲ್ಲ ತುಂಬಿ ಬೈಕಲ್ಲಿ ಎಷ್ಟು ಜನ ಬಂದಿದ್ದಾರೆ,
ಬೈಕಲ್ಲಿ ಮುಂದಕ್ಕೆ ಹೋಗ್ಲೇ ಇಲ್ಲ, ಎಲ್ಲ ಇಲ್ಲೇ ನಿಂತವೆ.
ಮುಂದೆ ಬೈಕು
ಹೋಗ್ಲೇ ಇಲ್ಲ.
ಮುಂದೆ
ಹೋಗಲ್ಲ.
ಎಲ್ಲ ಫುಲ್ ಮಂಡಿಯಿಂದ ಮೇಲೆ ನೀರು ತುಂಬ್ಕೊಂಡಿರೋದು.
ಹೋಗಂಗೇ ಇಲ್ಲ, ಎಲ್ಲ ಹೊಳೆ ಆಗೋಯ್ತು, ಸಮುದ್ರ ಆಗೋಗಿತ್ತು.
ಇದನ್ನೆಲ್ಲ ಇವ್ರು ನೋಡ್ತಾರೆ, ಬರೀ ಒಂದು ಹೆಜ್ಜೆ ಇಡಕ್ಕೆ ಅಳ್ತಾರೆ ಇವರು.
ಇಡೀ ನೀರೆಲ್ಲ ಇಲ್ಲೇ ನುಗ್ಗಿದ್ದು,
ನಾವೆಲ್ಲ ಅಲ್ಲಿ ಓಡಾಡೋರು, ದಿನ ಬೆಳಕಾದ್ರೆ ಓಡಾಡೋರು, ಹೆಂಗ್ ಓಡಾಡ್ತಾರೆ?
ಇಡೀ ನೀರೆಲ್ಲ ಇಲ್ಲೇ ನುಗ್ಗಿದ್ದು, ಎಲ್ಲ ಸಮುದ್ರ
ಎಲ್ಲ ಫುಲ್ ಗೊಚ್ಚೆ ಎಲ್ಲ ಫುಲ್ ಇಡೀ ಏರಿಯಾಗಳ್ದೆಲ್ಲ ಗೊಚ್ಚೆ ಇಲ್ಲೇ ತುಂಬ್ಕೊಂಡಿರ್ಬೇಕಾದ್ರೆ ಇಲ್ಲಿ ಮನುಷ್ಯರು ಇರೋದು ಹೆಂಗೆ?
ಮಾತು ಕೇಳಿದ್ರೆ ಮನೆ ಕಟ್ಕೊಳ್ಳಿ ಅಂದ್ರೆ ಏನು ಅರ್ಥ ಏನಿದೆ?
ಯಾವುದೇ ಇಲಾಖೆಯ ಸರ್ಕಾರಿ ಸಿಬ್ಬಂದಿಯಾಗಲಿ ತಾವಾಯಿತು ತಮ್ಮ ಕೆಲಸವಾಯಿತು ಎಂದು ಇದ್ದು ಬಿಡುವ ಮನಸ್ಥಿತಿಯವರೇ ಹೆಚ್ಚಾಗಿದ್ದಾರೆ ಎಂಬುದು ಸುಳ್ಳಲ್ಲ. ಆದರೆ ಬೇಲೂರು ತಾಲೂಕಿನ ಮಲ್ಲಿಕಾರ್ಜುನಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಈರೇಶ್ ಜೀಜೆ ಎಂಬುವರು ಮೇಲಿನ ಎಲ್ಲ ಮಾತುಗಳಿಗೆ ಅಕ್ಷರಶಃ ಅಪವಾದ ಎನಿಸಿದ್ದಾರೆ. ಹಲವು ವರ್ಷಗಳಿಂದ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕ ಈರೇಶ್ ಪಾಠದ ಜೊತೆಗೆ ಸರ್ಕಾರಿ ಶಾಲೆಯನ್ನು ತಮ್ಮ ಮನೆಯಂತೆಯೇ ನೋಡಿಕೊಳ್ಳುತ್ತಿದ್ದಾರೆ. ಹೌದು, ಸದರಿ ಶಾಲೆಯಲ್ಲಿ 1ರಿಂದ 5ನೇ ತರಗತಿಯ 12 ಮಕ್ಕಳು ಕಲಿಯುತ್ತಿದ್ದಾರೆ. ಇವರೊಂದಿಗೆ ಇನ್ನೊಬ್ಬರು ಶಿಕ್ಷಕರಿದ್ದು, ಇಬ್ಬರು ಶಿಕ್ಷಕರು ಸೇರಿ ಮಕ್ಕಳಿಗೆ ಅಕ್ಷರಜ್ಞಾನ ಧಾರೆ ಎರೆಯುವ ಕೆಲಸ ಮಾಡುತ್ತಿದ್ದಾರೆ. ಇಷ್ಟೇ ಆಗಿದ್ರೆ ಶಿಕ್ಷಕ ಈರೇಶ್ ಅವರ ಬಗ್ಗೆ ಹೆಚ್ಚು ಹೇಳುವ ಅಗತ್ಯ ಇರಲಿಲ್ಲ. ಇದರಾಚೆಗೂ ನಿತ್ಯವೂ ಶಾಲೆಗೆ ಬೇಗನೆ ಬರುವ ಹೆಡ್ ಮಾಸ್ಟರ್ ಶಾಲೆಯ ಶೌಚಾಲಯವನ್ನ ಪೊರಕೆ ಜಗ್ಗಿ ಹಿಡಿದು ತಾವೇ ಸ್ವಚ್ಛ ಮಾಡುತ್ತಾರೆ. ಮಕ್ಕಳು ಬಹುತೇಕ ಚಿಕ್ಕವರು, ಎಲ್ಲಕ್ಕಿಂತ ಮುಖ್ಯವಾಗಿ ಅವರಿಂದ ಶೌಚಾಲಯ ಸ್ವಚ್ಛತೆ ಮೊದಲಾದ ಕೆಲಸ ಮಾಡಿಸುವಂತಿಲ್ಲ. ಮತ್ತೊಂದೆಡೆ ಖಾಸಗಿ ಶಾಲೆಯ ರೀತಿ ಇಲ್ಲಿ ಇದಕ್ಕಾಗಿಯೇ ಸಿಬ್ಬಂದಿ ಇಲ್ಲ. ಹಾಗಾಗಿ ಪ್ರತಿನಿತ್ಯವೂ ಟಾಯ್ಲೆಟ್ ಕ್ಲೀನ್ ಮಾಡುವ ಹೊಣೆಗಾರಿಕೆಯನ್ನ ತಾವೇ ನಿರ್ವಹಣೆ ಮಾಡುತ್ತಾ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಈ ಹಿಂದೆ ಬಿಆರ್ಪಿ, ಸಿಆರ್ಪಿ ಆಗಿಯೂ ಸೇವೆ ಸಲ್ಲಿಸಿರುವ ಶಿಕ್ಷಕ ಈರೇಶ್ ಅವರಿಗೆ ಯಾವುದೇ ರೀತಿಯ ಹಮ್ಮು ಬಿಮ್ಮು ಇಲ್ಲ. ಶೌಚಾಲಯ ಸ್ವಚ್ಛತೆ ಜೊತೆಗೆ ಶಾಲೆಯ ಆವರಣವನ್ನು ಅಚ್ಚುಕಟ್ಟಾಗಿ ಇಡುವ, ಗಿಡ ನೆಟ್ಟು ನೀರೆರೆಯುವ ಮೂಲಕ ಸ್ವಚ್ಛಂದ ವಾತಾವರಣ ನಿರ್ಮಾಣ ಮಾಡುವ ಮೂಲಕ ಸತ್ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದು ಶಿಕ್ಷಕ ಈರೇಶ್ ಅವರ ಈ ಕರ್ತವ್ಯ ಪರತೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಕೈಗಾರಿಕಾ ಅಭಿವೃದ್ಧಿಗಾಗಿ ಗವೇನಹಳ್ಳಿ, ದೊಡ್ಡಹೊನ್ನೇನಹಳ್ಳಿ, ಕಸ್ತೂರವಳ್ಳಿ, ಬುಸ್ತೇನಹಳ್ಳಿ ಸೇರಿದಂತೆ 7 ಗ್ರಾಮಗಳ 1057 ಎಕರೆ ಜಮೀನನ್ನ 2007ರಲ್ಲೇ ಸ್ವಾಧೀನ ಮಾಡಿದ್ದರೂ ಈವರೆಗೂ ಸೂಕ್ತ ಪರಿಹಾರ ನೀಡಿಲ್ಲ ಎಂದು ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಆರೋಪಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಪರಿಹಾರಕ್ಕಾಗಿ ಕಾದ ರೈತರು ಕರ್ನಾಟಕ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಹಾಕಿದರು. ರೈತರ ಮನವಿ ಆಲಿಸಿದ ನ್ಯಾಯಾಲಯ ಭೂಸ್ವಾಧೀನಪಡಿಸಿಕೊಂಡ ಸ್ವತ್ತನ್ನ ಅಭಿವೃದ್ಧಿಪಡಿಸಿ ಪ್ರತಿ ಎಕರೆಗೆ 10,781 ಅಡಿಯಂತೆ ನಿವೇಶನವನ್ನ ರೈತರಿಗೆ ನೀಡುವಂತೆ ಸೂಚಿಸಿ ತೀರ್ಪು ನೀಡಿತು. ವಿಪರ್ಯಾಸ ಎಂದರೆ ಹೈಕೋರ್ಟ್ ಆದೇಶ ಮಾಡಿದರೂ ಈವರೆಗೂ ಸ್ವಾಧೀನಪಡಿಸಿಕೊಂಡಿರುವ ಭೂಮಿಯನ್ನ ಅಭಿವೃದ್ಧಿ ಮಾಡಿಲ್ಲ, ರೈತರಿಗೆ ನಿವೇಶನ ವಿತರಣೆ ಮಾಡಿಲ್ಲ. ಕೆಐಎಡಿಬಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿ ಖಂಡಿಸಿ ಮತ್ತೊಮ್ಮೆ ಉಚ್ಚ ನ್ಯಾಯಾಲಯದ ಮುಂದೆ ರಿಟ್ ಪಿಟಿಷನ್ ಹಾಕಿದ್ವು. ಈ ಸಂಬಂಧ ಕಳೆದ ಮಾರ್ಚ್ 7ರಂದು ತೀರ್ಪು ನೀಡಿದ ನ್ಯಾಯಾಲಯ ಮುಂದಿನ 90 ದಿನಗಳ ಒಳಗೆ ಕಾಮಗಾರಿಯನ್ನ ಮುಗಿಸುವಂತೆ ನಿರ್ದೇಶನ ನೀಡಿದೆ. ಇಷ್ಟಾದರೂ ಕೂಡ ಇನ್ನೂ ಆಸ್ತಿ ಅಭಿವೃದ್ಧಿಪಡಿಸಲು ಯಾರೊಬ್ಬರೂ ಮುಂದಾಗಿಲ್ಲ. ಇದರ ಹಿಂದೆ ಯಾರಿದ್ದಾರೋ ಗೊತ್ತಿಲ್ಲ. ಮುಂದಿನ 7 ದಿನಗಳಲ್ಲಿ ಕಾಮಗಾರಿ ಆರಂಭಿಸದೇ ಇದ್ರೆ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
2007ನೇ ಇಸ್ವಿನಲ್ಲಿ KDB ಅವರು ಸುಮಾರು 7 ಗ್ರಾಮಗಳಿಗೆ ಒಳಪಟ್ಟಂಥ, ಅಂದರೆ ಬುಸ್ತೇನಹಳ್ಳಿ, ಕಸ್ತೂರಹಳ್ಳಿ, ಗವೇನಹಳ್ಳಿ, ರಾಜಘಟ್ಟ, ದೊಡ್ಡೋನಹಳ್ಳಿ ಹಾಗೂ ಕಸ್ತೂರಹಳ್ಳಿ, ಈ 7 ಗ್ರಾಮಕ್ಕೆ ಸಂಬಂಧಪಟ್ಟಂಥ ಒಟ್ಟು 1057.24 ಎಕರೆನ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ 30/3/2007ರಲ್ಲಿ 4-1 ನೋಟಿಫಿಕೇಷನ್ ಆಗುತ್ತೆ. 31/7/2007ರಲ್ಲಿ 6-1 ನೋಟಿಫಿಕೇಷನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ 4161 ಆಗುತ್ತೆ. ಆನಂತರ 8/6/2012ರಲ್ಲಿ ಅವಾರ್ಡ್ ಫಿಕ್ಸ್ ಮಾಡ್ತಾರೆ, ಲ್ಯಾಂಡಿಗೆ ಒಂದು ಎಕರೆಗೆ ಇಷ್ಟು ಅಂತೇಳಿ. ನೀವು ಕೊಟ್ಟಂಥ ಪರಿಹಾರ ತುಂಬ ಕಡಿಮೆ ಮೊತ್ತ ಆಗುತ್ತೆ, ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂಥೇಳಿ ರೈತರು ಹೆಚ್ಚಿನ ಹಣವನ್ನು ಬೇಡಿಕೆಗಿಡ್ತಾರೆ. ಅವ್ರು ಒಪ್ಪೋದಿಲ್ಲ. ಆವಾಗ ಅನಿವಾರ್ಯವಾಗಿ ಲ್ಯಾಂಡ್ ಕರ್ಕೊಂಡಂಥ ರೈತರುಗಳು, ಈ 7 ಗ್ರಾಮದ ರೈತರು ಹೈಕೋರ್ಟ್ಗೆ ರಿಟರ್ನ್ ಹಾಕ್ತಾರೆ. ಆವಾಗ ಪರಿಹಾರ ತಗೊಂಡಿರಲಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ರೈತರಾದ ತಾರಾನಾಥ್, ಹರೀಶ್, ಸುಬ್ಬೇಗೌಡ, ಸ್ವಾಮಿ, ಜಯರಾಮ್, ನಾಗೇಶ್ ಇದ್ದರು. ಬೆಲೆ ಕುಸಿತದಿಂದ ಕಂಗೆಟ್ಟಿರುವ ರೈತರಿಗೆ ಚೈತನ್ಯ ತುಂಬಲು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಏಪ್ರಿಲ್ 12ರಿಂದ 14ರವರೆಗೆ ನೇರ ಮಾರಾಟದ ಮೂಲಕ ನಮ್ಮ ಹೋರಾಟ ನಮ್ಮ ಬೆಳೆಗೆ ನಮ್ಮದೇ ಬೆಲೆ ವಿನೂತನ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕಣಗಲ್ ಮೂರ್ತಿ ತಿಳಿಸಿದರು.
ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊದಲ ಸಂತೆಯು ಏಪ್ರಿಲ್ 12ರಿಂದ 14ರವರೆಗೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶ್ರೀಮನಿ ವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರ ಐಡಿಯಲ್ ಹೋಮ್ಸ್ ಬಡಾವಣೆಯಲ್ಲಿ ರೈತರು ತಮ್ಮ ಬೆಳೆಗಳಿಗೆ ತಾವೇ ನಿಗದಿಪಡಿಸಿ ಬೆಲೆಯಲ್ಲಿ ರೈತರೇ ನಿಂತು ಗ್ರಾಹಕರಿಗೆ ನೇರವಾಗಿ ತರಕಾರಿ ಬೆಳೆಯನ್ನ ಮಾರಾಟ ಮಾಡುವ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈಗಾಗಲೇ ಅನೇಕ ಕಲಾವಿದರು, ಸಾಹಿತಿಗಳು ಮತ್ತು ಸಮಾಜದ ಪ್ರಬುದ್ಧ ವ್ಯಕ್ತಿಗಳನ್ನ ಸಂಪರ್ಕಿಸಿ ಹೋರಾಟಕ್ಕೆ ಬೆಂಬಲವನ್ನ ಕೇಳಿದ್ದೇವೆ ಎಂದು ಮಾಹಿತಿ ನೀಡಿದರು.
ಮತ್ತು ಈಗ ಬಂದಿರೋ ಸರ್ಕಾರ ಏನು ಗುಂಡೂರಾವ್ ಗುಂಡಾಗಿರಿ ಮಾಡಿಸಿರೋ ಆ ಥರ ಇವರು ಏನೋ ಮಾಡ್ತಾಯಿದ್ದಾರೆ ಅಂತ ನಮಗೆ ಯಾಕೋ ಅನುಮಾನ ಶುರುವಾಗಿದೆ ಈ ಸರ್ಕಾರದ ಮೇಲೆ. ಯಾಕೆ ಅಂದರೆ ನಿನ್ನೆ ಜಿಲ್ಲಾಧಿಕಾರಿಗಳ್ನ ಭೇಟಿ ಆಗಕ್ಕೆ ಹೋದರೆ ಅವ್ರು ನಮ್ಮ ಹತ್ರ ಮಾತಾಡೋಕ್ಕೆ ರೆಡಿ ಇಲ್ಲ. ಏ ಸಾಲ ತಗೊಂಡರ್ರಿ, ಸಾಲ ರೀ ಮೇಡಮ್ಮರೇ, ನಾವು ಸಾಲ ಕಟ್ಟಲ್ಲ ಅಂತ ಹೇಳ್ತಾಯಿಲ್ಲ, ನಾವು ಸಾಲ ಕಟ್ಟೋಕ್ಕೆ ಬಂದಿರೋದು, ನಾವು ಕಟ್ತೀವಿ ಅಂತ ಹೇಳಿದರು ಅವ್ರಿಗೆ ತಾಳ್ಮೆನೇ ಇಲ್ಲ ನಮ್ಮ ಮಾತು ಕೇಳೋಕ್ಕೆ, ಅವ್ರಿಗೆ ಟೈಮೇ ಇಲ್ಲ. ಇಲ್ಲ ಇಲ್ಲ ನಂಗೆ ಟೈಮ್ ಇಲ್ಲ ರೀ, ಏ ನೋಡಿರಿ ಅವ್ರು ಯಾರು ಇಲಾಖೆಯವ್ರು ಕರೆದ್ಬಿಟ್ಟು ಅವ್ರು ಮಾತಾಡೋಕ್ಕೆ ಹೇಳ್ಬಿಟ್ಟು ಅಂತ ನಮ್ಮ ಮೀಟಿಂಗಲ್ಲಿ ಕೂರಿಸಿ ಅವ್ರು ಬೇಲೂರಿಗೆ ಓಡೋದ್ರು. ಒಬ್ಬ ರೈತನ ಮನೆ ಜಪ್ತಿ ಹರಾಜು ಹಾಕ್ತಾಯಿದ್ದಾರೆ, ತಮಟೆ ಹೊಡಿತಾಯಿದ್ದಾರೆ, ಹಳ್ಳಿ ಹಳ್ಳಿಲಿ ಹೋಗ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ಗಳು ಏನು ಹಿಂದೆ ಏನು ಕೆಲಸ ಮಾಡ್ತಾಯಿದ್ರು ಆ ಕೆಲಸ ಎಲ್ಲ ಹಳ್ಳಿಗಳಲ್ಲಿ ಮಾಡ್ತಾಯಿದ್ದಾರೆ ಅಂತ ನಾವು ಹೇಳಕ್ಕೆ ಹೋದರೆ ಅವರು ನಮ್ಮ ಸ್ಪಂದಿಸ್ಲೇ ಇಲ್ಲ. ನಿನ್ನೆ ನಾವೇನು ದುಡ್ಡು ಕಟ್ಟಲ್ಲ ಅಂತ ಹೇಳಿಲ್ಲ ಸರ್ಕಾರಕ್ಕೆ, ನಾವೇನು ಕೋಟಿಗಟ್ಟಲೆ ಸಾಲ ತಂದಿಲ್ಲ. ಆ ವಿಜಯ ಮಲ್ಯ ದೊಡ್ಡ ದೊಡ್ಡ ಕಂಪ್ನಿಗಳು ಸಾವಿರಾರು ಕೋಟಿ ನುಂಗಿದಾರಲ್ಲ, ಅಂಥವ್ರನ್ನ ಒಂದಿವ್ಸ ಹಿಡಿದು ಜೈಲಿಗೆ ಹಾಕಕ್ಕಾಗಿಲ್ಲ ಇವ್ರ ಕೈಲಿ. ಆದರೆ ಒಬ್ಬ ರೈತ.
ಇದೇ ತಿಂಗಳ 7 ಮತ್ತು 8ರಂದು 2 ದಿನಗಳ ಕಾಲ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಆಶ್ರಯದಲ್ಲಿ 2024-25ನೇ ಸಾಲಿನ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಬಿಪಿ ಕೃಷ್ಣೇಗೌಡ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಜಿಲ್ಲಾ ಕ್ರೀಡಾಂಗಣ, ಹಾಸನಾಂಬ ಒಳಾಂಗಣ ಕ್ರೀಡಾಂಗಣದಲ್ಲಿ ಕ್ರೀಡಾ ಸ್ಪರ್ಧೆ ನಡೆದರೆ ಯೂತ್ ಹಾಸ್ಟೆಲ್ ಸಭಾಂಗಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿವೆ. ಮೊದಲ ದಿನ ಬೆಳಗ್ಗೆ 11 ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಕ್ರೀಡಾಕೂಟ ಉದ್ಘಾಟಿಸುವರು. ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಉಪಸ್ಥಿತರಿರುವವರು. ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಅಧ್ಯಕ್ಷತೆ ವಹಿಸಿದ್ದು, ಜಿಲ್ಲೆಯ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜಿಲ್ಲಾ ಮಟ್ಟದ ಎಲ್ಲಾ ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಜಿಲ್ಲೆಯ ಪ್ರತಿಯೊಬ್ಬರೂ ಭಾಗಿಯಾಗಿ ಕ್ರೀಡಾಕೂಟ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
25-26ನೇ ಸಾಲಿನಲ್ಲಿ ಕ್ರೀಡಾಕೂಟ ಹಾಸನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಸಂಯುಕ್ತಾಶ್ರಯದಲ್ಲಿ ಕ್ರೀಡಾಕೂಟವನ್ನು ದಿನಾಂಕ 7 ಮತ್ತು 8 ಸ್ಟೇಡಿಯಂನಲ್ಲಿ ಆಯೋಜನೆ ಮಾಡಲಾಗಿದೆ.
ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಚ್ ಒಳಗಡೆ ಆಗಬೇಕಿತ್ತು. ಕೆಲವು ಕಾರಣಾಂತರಗಳಿಂದ ಈ ಏಪ್ರಿಲ್ 7, 8ಕ್ಕೆ ಏನು SLC ಎಕ್ಸಾಮ್ಗಳು, PUC ಎಕ್ಸಾಮ್ಗಳೆಲ್ಲ ಇದ್ದಿದ್ದ ಕಾರಣ 7, 8ನೇ ತಾರೀಕು ದಿನಾಂಕವನ್ನು ಜಿಲ್ಲಾಡಳಿತದ ಜೊತೆ ಸಮಾಲೋಚಿಸಿ ಆ ದಿನಾಂಕವನ್ನು ಇಡಲಾಗಿದೆ. ಈ 7, 8, 7ನೇ ತಾರೀಕು ಉದ್ಘಾಟನೆ ಇರುತ್ತೆ. ಮತ್ತು ಸಂಜೆ 6 ಗಂಟೆಗೆ, 11 ಗಂಟೆಗೆ ಉದ್ಘಾಟನೆ, ಸಂಜೆ 6 ಗಂಟೆಗೆ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿದೆ. ಈ ಉದ್ಘಾಟಕರಾಗಿ ನಮ್ಮ ಉಸ್ತುವಾರಿ ಸಚಿವರಾದ KN ರಾಜಣ್ಣವರನ್ನು ಕೂಡ ಆಹ್ವಾನಿಸಿದ್ದೇವೆ. ಅಧ್ಯಕ್ಷತೆಯನ್ನು ಈ ತಾಲೂಕಿನ ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಮುಖ್ಯ ಅತಿಥಿಗಳಾಗಿ
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ KV Parthesh, doctor HV Pallavi, ಕ್ರೀಡಾ ಕಾರ್ಯದರ್ಶಿ ಆರ್ ಆಶಾ, ಖಜಾಂಚಿ ಕೆಆರ್ ಹೇಮಂತ್ ಸೇರಿದಂತೆ ಇತರರಿದ್ದರು. ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ ರಂಗಹೃದಯ ಮತ್ತು ಸಂಸ್ಕೃತಿ ಟ್ರಸ್ಟ್ ಇವರ ಸಹಯೋಗದಲ್ಲಿ ಕುಣಿಯೋಣು ಬಾರ ಎಂಬ ಶೀರ್ಷಿಕೆಯ ರಂಗ ತರಬೇತಿ ಶಿಬಿರ ಏಪ್ರಿಲ್ 13ರಿಂದ ಮೇ 3ರವರೆಗೆ ನಡೆಯಲಿದೆ ಎಂದು ಶಿಬಿರದ ನಿರ್ದೇಶಕರು ಹಾಗೂ ಕಲಾವಿದರಾದ ಪೂಜಾ ರಘುನಂದನ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ನಗರದ ಸಾಲಗಾಮೆ ರಸ್ತೆಯಲ್ಲಿರುವ ಶಾಸ್ತಾ ಪಬ್ಲಿಕ್ ಶಾಲೆ ಆವರಣ ಹಾಗೂ ಹಾಸನಾಂಬ ಕಲಾಕ್ಷೇತ್ರದ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ಶಿಬಿರದಲ್ಲಿ ಅಭಿನಯ ತರಬೇತಿ, ನಾಟಕ ಕಲಿಕೆ ಮತ್ತು ಪ್ರದರ್ಶನ ವ್ಯಕ್ತಿತ್ವ ವಿಕಸನ ತರಗತಿಗಳು ನಡೆಯಲಿವೆ. ಈ ಶಿಬಿರವು ಸತತ ಮೂರನೇ ವರ್ಷವೂ ಆಯೋಜನೆಗೊಳ್ಳುತ್ತಿದ್ದು, ಈ ಬಾರಿ ಶಿಬಿರವು ಹಲವು ವಿಶೇಷತೆಗಳನ್ನು ಒಳಗೊಂಡಿದೆ. ಜೊತೆಗೆ ಶಿಬಿರದ ಮಕ್ಕಳಿಗೆ ಕಲಿಕೆಗೆ ಪೂರಕವಾಗಿ ನಾಟಕದ ಪ್ರದರ್ಶನ ಕೂಡ ಮಾಡಲಾಗುವುದು. ಶಿಬಿರದಲ್ಲಿ ಭಾಗವಹಿಸಲು ಆಸಕ್ತಿ ಇರುವವರು ದೂರವಾಣಿ ಸಂಖ್ಯೆ 9986078790ಗೆ ಸಂಪರ್ಕಿಸಬಹುದು ಎಂದು ಮಾಹಿತಿ ನೀಡಿದರು.
ಏಪ್ರಿಲ್ 13ರಿಂದ ಮೇ 3ರ ತನಕ ಕುಣಿಯೋಣು ಬಾರ ಎಂಬ ಬೇಸಿಗೆ ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ. ಇದು ಆಟ, ಹಾಡು, ಅಭಿನಯ, ಕುಣಿತ ಹಾಗೂ ನಾಟಕ ಕಲಿಕೆ ಮತ್ತು ಪ್ರದರ್ಶನಗಳನ್ನು ಒಳಗೊಂಡಿರುತ್ತೆ. ಇದರ ಹೆಚ್ಚಿನ ಮಾಹಿತಿಯನ್ನು ಸ್ವಾಮಿ ಸರ್ ಹಾಗೆ ಪ್ರದೀಪ್ ಸರ್ ನಿಮ್ಮ ಮುಂದೆ ಮಂಡನೆ ಮಾಡ್ತಾರೆ.
ಈ ಬೇಸಿಗೆ ಶಿಬಿರವನ್ನು ಏರ್ಪಡಿಸ್ತಾ ಬಂದಿದೆ. ವಿಶೇಷವಾಗಿ ರಜೆ ಅಂತಂದರೆ ಮಕ್ಕಳು ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ರಜೆ ಬಂತು ಅಂದರೆ ಅಜ್ಜನ ಮನೆಗೆ, ತಾತನ ಮನೆಗೆ ಹೋಗಿ ಕಳೀತಾಯಿದ್ರು. ಅಲ್ಲಿಯ ಹಳ್ಳಿ ಸೊಗಡನ್ನು ಅನುಭವಿಸ್ತಾಯಿದ್ರು. ಆದರೆ ಇವತ್ತಿನ ಮಕ್ಕಳು ನಗರ ಪ್ರದೇಶದಲ್ಲಿರತಕ್ಕಂಥ, ವಿಶೇಷವಾಗಿ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ರಜೆ ಅಂದ ತಕ್ಷಣ ಅನಿವಾರ್ಯವಾಗಿ ಮನೇಲಿ ಇದ್ಕೊಂಡು TV ಅಥವಾ ಮೊಬೈಲ್ನ ಮೊರೆ ಹೋಗೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವುಗಳಿಂದ ಹೊರತುಪಡಿಸಿ ನಾವು ಮಕ್ಕಳಿಗೆ ವಿಶೇಷವಾದಂಥ ಒಂದು ತರಬೇತಿಗಳನ್ನು ಮತ್ತು ಅವರಿಗೆ ಪಠ್ಯೇತರ ಚಟುವಟಿಕೆಗಳನ್ನು ನಡೆಸಬೇಕು ಅಂತೇಳಿ ಶಿಬಿರಗಳನ್ನು ನಡೆಸಿ.
ವಿಶೇಷ ತರಗತಿಗಳಂತ ಬೆಳದಿಂಗಳ ಊಟ ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ತಂದೆ ತಾಯಿಗಳು ಮಕ್ಕಳೆಲ್ಲ ಜೊತೆಗೆ ಸೇರಿಕೊಂಡು ಒಂದು ದಿನ ಸಂಜೆ ನೈಟು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು ಅಂತ, ಆ ದಿನ ಒಂದು ಮಕ್ಳಿಗೆ ನಾಟಕ ತೋರಿಸ್ಬೇಕು ಅಂತ ಕಲಿಕೆಗೆ ಪೂರಕವಾಗಿ, ಯಾಕಂದರೆ ನೋಡಿ ಕಲಿಯೋದು ಕೂಡ ತುಂಬ ಇರುತ್ತೆ. ಹಾಗಾಗಿ ಮಕ್ಳಿಗೆ ನಾಟಕ ಪ್ರದರ್ಶನ ಏರ್ಪಡಿಸಿದ್ವಿ. ಹೋಳಿ ಇದೆ, ಸಂತೆ ಇದೆ, ಶ್ವಾನದಳದ ಪ್ರಾತ್ಯಕ್ಷಿತೆ ಇದೆ, ಕಸದಿಂದ ರಸ ಅಂತ ಒಂದು ತರಗತಿ ಇದೆ, ಪವಾಡ ಬೈಲು, ರೋಡ್ ಸೇಫ್ಟಿ, ಬ್ಯಾಂಕ್ ಬಗ್ಗೆ ಮಾಹಿತಿ, ಆಮೇಲೆ ಸೈಬರ್ ಕ್ರೈಮು. ಈಗ ರೀಸೆಂಟಾಗಿ ನೀವೇ ಕೇಳಿರಬೇಕು, ಮಗು ಯಾವುದೋ ಗೇಮ್ ಆಡ್ತಾ ಗೇಮ್ ಆಡ್ತಾ ಯಾವುದೋ ಅಪ್ಲಿಕೇಶನ್ ಒತ್ತಿ ತಂದೆದೇನೋ 10 ಲಕ್ಷ 11 ಲಕ್ಷ ದುಡ್ಡೇನೋ ಹೋಗಿತ್ತು ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಪ್ರದೀಪ್ ರಂಗಾಯಣ, ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಚಿನ್ನೇನಹಳ್ಳಿ ಸ್ವಾಮಿ ಸೇರಿದಂತೆ ಇತರರಿದ್ದರು. ನಗರದ ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿಂದು ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಜಾನಪದ ಉತ್ಸವ 2025ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾ ಶಿವಕುಮಾರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಾನಪದ ಕ್ರೀಡೆಗಳು ನಶಿಸಿ ಹೋಗುತ್ತಿದ್ದು, ಈ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ವಿದ್ಯಾರ್ಥಿಗಳು ಹಾಗೂ ಬೋಧಕ ವರ್ಗದವರೆಲ್ಲ ಸೇರಿ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಅಂತ ಹೇಳಿ. ಸರ್ಕಾರಿ ವಿಜ್ಞಾನ ಕಾಲೇಜು ಹಾಸನ ಇಲ್ಲಿನ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವ 2025 ಅಂತ ಹೇಳಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನೋ ಶೀರ್ಷಿಕೆಯಡಿ ನಾವು ಈ ದಿನ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಟೀಚಿಂಗ್ ಸ್ಟಾಫ್ಗೆ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗೆ ಜನಪದ ಕ್ರೀಡೆಗಳನ್ನು ಏರ್ಪಡಿಸ್ಕೊಂಡ ಇದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಜನಪದ ಕ್ರೀಡೆ ಈಗಿನ ಕಾಲದಲ್ಲಿ ಭಾಳ ಕಡಿಮೆ ಆಗ್ತಾಯಿದೆ, ನಶಿಸಿ ಹೋಗ್ತಾ ಇದೆ. ನಮ್ಮ ಜನಪದ ಸಂಸ್ಕೃತಿ ಮೂಲವಾಗಿ ಏನಿದೆ ಅದು ಕಡಿಮೆ ಆಗ್ತಾಯಿದೆ, ನಶಿಸಿ ಹೋಗ್ತಾ ಇರೋದ್ರಿಂದ ಆ ಒಂದು ಅರಿವನ್ನು ಮೂಡಿಸೋದಕ್ಕೋಸ್ಕರ ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿರ್ತಕ್ಕಂತಹ ಹಲವಾರು ಜನಪದ ಕ್ರೀಡೆಗಳಾದಂತಹ ಲಗೋರಿ ಆಗಿರ್ಬೋದು, ಕುಂಟಬಿಲ್ಲೆ ಆಗಿರ್ಬೋದು, ಹಾಗೆಯೇ ಹಳೆಮನೆಗುಳಿ, ಚೌಕಾಬಾರ್, ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು, ಆಟಗಳನ್ನು ಈ ದಿನ ನಮ್ಮ ಕಾಲೇಜಿನಲ್ಲಿ ಆಯೋಜಿಸಿದ್ವಿ. ಎಲ್ಲ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಜಾನಪದ ಉತ್ಸವಕ್ಕೆ ಒಂದು ನಿಜವಾದ.
ನಗರದ ಗೋಮತಿ ಕಲ್ಯಾಣ ಮಂಟಪದ ಮಾಲೀಕರಾದ ಹಸುವಿಗೆ ಸೀಮಂತ ಕಾರ್ಯವನ್ನು ಅಪಾರ ಬಂಧುಗಳೊಂದಿಗೆ ಆಚರಿಸಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಆಚರಿಸುತ್ತಿದ್ದ ಈ ಸೀಮಂತ ಕಾರ್ಯವನ್ನ ತಮ್ಮ ಮನೆಯಲ್ಲಿ ಸಾಕಿದ್ದ ನಾಟಿ ಹಸುವಿಗೆ ಸೀಮಂತ ನೆರವೇರಿಸುವ ಮೂಲಕ ವಿಶೇಷತೆಗೆ ಸಾಕ್ಷಿಯಾಯಿತು. ಈ ವೇಳೆ ದಿನೇಶ್ ಅವರ ಶ್ರೀಮತಿ ಹೇಮಲತಾ ಮತ್ತು ಮಕ್ಕಳು ಸೇರಿದಂತೆ ಅಪಾರ ಬಂಧುಗಳು ಹಾಜರಿದ್ದರು.
ಈ ದಿನ ಸುದಿನ. ಇವತ್ತೇನಪ್ಪ ಅಂದರೆ ವಿಶೇಷ, ನಮ್ಮ ಗೋಮತಿ ಕಲ್ಯಾಣ ಮಂಟಪದಲ್ಲಿ ನಾನು ಒಂದು ಗೋಮತಿನ ಸಾಕಬೇಕು ಅಂತ ನನಗೆ ಅನ್ನಿಸ್ತು. ನಾನು 20 ತಿಂಗಳಾಯಿತು, 4 ತಿಂಗಳು ಬೇಬಿಯಿಂದ ತೊಗೊಂಡ್ಬಂದೆ. ಇವತ್ತು ಗೌರಿಗೆ 33 ತಿಂಗಳು ನಡೀತಾ ಇದೆ. ಈಗ ಇವತ್ತು ಪ್ರೆಗ್ನೆಂಟ್ ಆಗಿ 9 ತಿಂಗಳು 4 ದಿವಸ ನಡೀತಾ ಇದೆ. ನನಗೆ ಎಲ್ಲರೂ ಏನು ನಮ್ಮ ಮಾನವೀಯರಾಗಿ ನಮ್ಮ ಮಕ್ಕಳು ಪ್ರೆಗ್ನೆಂಟ್ ಆದಾಗ ಏನು ಸೀಮಂತ ಮಾಡ್ತಾರೆ, ಅದೇ ರೀತಿ ನಮ್ಮ ಮುಕ್ಕೋಟಿ ದೇವತೆ ನಮ್ಮ ಗೋಮತಿ ಕೂಡ ನನಗೆ ಮಾಡಬೇಕು ಅಂತ ನನಗೆ ಮನಸ್ಸಲ್ಲಿ ಬಂತು. ಹಾಗಾಗಿ ನಮ್ಮ ಎಲ್ಲ ಸುತ್ತಮುತ್ತಲಿನಂಥ ಜನಗಳು, ನಮ್ಮ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಜನಗಳು ನಮ್ಮ ಕಲ್ಯಾಣ ಮಂಟಪದಿಂದ ನಾನು ಯಾಕೆ ಮಾಡಬಾರ್ದು, ಈ ಗೋಮಾತೆದ ಒಂದು ಸೀಮಂತ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ದಾಗ ನಾನು ಇವತ್ತಿನ ದಿನ ಇಟ್ಕೊಂಡು ಅದ್ಧೂರಿಯಾಗಿ ನೀವೆಲ್ಲರೂ ಬಂದಿದ್ದೀರಾ, ಚೆನ್ನಾಗಿ ನಡೆದಿದೆ. ನಮ್ಮ ಗೋಮತಿಗೆ ನಿಮ್ಮೆಲ್ಲರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದು ಮುಂದೆ ಇದರ ಆರೈಕೆ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಏನೇನು ಪೂಜೆಗಳು ಮಾಡಿದ್ದೀರಿ?
ಇವತ್ತು ಹೋಮ.
ಸಾಮಾಜಿಕ ಹೋರಾಟಗಾರ, ರೈತ ಮುಖಂಡ ಹಾಗೂ ಕೆಪಿಸಿಸಿ ಸದಸ್ಯರಾದ ಎಡೆಹಳ್ಳಿ ಮಂಜುನಾಥ್ ಅವರು ಕಾಡಾನೆ ಮಾನವ ಸಂಘರ್ಷದ ಸಮಸ್ಯೆಯ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಒಂದು ಕಿರು ವಿಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕದ ಹಲವು ಭಾಗಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಡಾನೆಗಳು ಮನುಷ್ಯರೊಂದಿಗೆ ಸಂಘರ್ಷಕ್ಕೆ ಒಳಗಾಗುತ್ತಿರುವ ಘಟನೆಗಳು ಹೆಚ್ಚಾಗುತ್ತಿವೆ. ಇದರ ಪರಿಣಾಮವಾಗಿ ರೈತರ ಬೆಳೆಗಳು ನಾಶವಾಗುವುದು, ಆಸ್ತಿಪಾಸ್ತಿ ಹಾನಿಯಾಗುವುದು ಮತ್ತು ಕೆಲವೊಮ್ಮೆ ಪ್ರಾಣಹಾನಿಯೂ ಸಂಭವಿಸುತ್ತಿದೆ. ಎಡೆಹಳ್ಳಿ ಮಂಜುನಾಥ್ ಅವರು ಬಿಡುಗಡೆ ಮಾಡಿದ ಈ ಕಿರು ವಿಡಿಯೋದಲ್ಲಿ ಈ ಸಮಸ್ಯೆಯ ಗಂಭೀರತೆಯನ್ನ ಎತ್ತಿ ತೋರಿಸಲಾಗಿದ್ದು, ಜೊತೆಗೆ ಈ ಸಂಘರ್ಷವನ್ನ ತಡೆಗಟ್ಟಲು ಸರ್ಕಾರ ಮತ್ತು ಸಾರ್ವಜನಿಕರು ಒಟ್ಟಾಗಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಕಾಡಾನೆಗಳು ನಮ್ಮ ಪರಿಸರದ ಒಂದು ಭಾಗವಾಗಿದ್ದರೂ ಅವುಗಳೊಂದಿಗೆ ಸಾಮರಸ್ಯದಿಂದ ಬದುಕಲು ನಾವು ಸೂಕ್ತ ಜಾಗೃತಿ ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಭುವನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದ ಬಿಆರ್ ಬೊಮ್ಮೇಗೌಡ ಅವರಿಗೆ ಶುಕ್ರವಾರ ವಿವಿಸಿ ಟಿವಿ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಸಿ ಕಚೇರಿಯ ಮುಖ್ಯಸ್ಥರಾದ ಜಗದೀಶ್ ಚೌಡವಳ್ಳಿ ಸೇರಿದಂತೆ ಇತರರು ಇದ್ದರು. ಮಲೆನಾಡು ತಾಂತ್ರಿಕ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಆರ್ಟಿ ದೇವೇಗೌಡರ 90ನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ವೇಳೆ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡವಳ್ಳಿ, ಖಜಾಂಚಿ ಪಾರ್ಶ್ವನಾಥ ಸೇರಿದಂತೆ ಇತರರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಧಾರಾಕಾರ ಮಳೆಗೆ ನಗರದ ಜನತೆ ತತ್ತರ. ಮಳೆ ನೀರು ನುಗ್ಗಿದ ಪ್ರದೇಶಕ್ಕೆ ಶಾಸಕ ಸ್ವರೂಪ್ ಭೇಟಿ, ಶೀಘ್ರ ಪರಿಹಾರ ಒದಗಿಸುವಂತೆ ಭರವಸೆ. ಪಾಠದ ಜೊತೆ ಶಾಲಾ ಶುಚಿತ್ವದಲ್ಲಿ ತೊಡಗಿದ ಸರ್ಕಾರಿ ಶಾಲಾ ಶಿಕ್ಷಕ. ಶಾಲಾ ಶೌಚಾಲಯ ಶುಚಿಗೊಳಿಸುವ ಮೂಲಕ ಇತರರಿಗೆ ಮಾದರಿಯಾದ ಶಿಕ್ಷಕ ಈರೇಶ್. ಈರೇಶ್ ಅವರ ಈ ಕರ್ತವ್ಯ ಪ್ರತಿಗೆ ಭಾರಿ ಮೆಚ್ಚುಗೆ. ಹೈಕೋರ್ಟ್ ಆದೇಶ ಮಾಡಿದ್ದರೂ ರೈತರಿಗೆ ನಿವೇಶನ ವಿತರಣೆಯಲ್ಲಿ ದೋಖ, ಕೂಡಲೇ ಭೂಮಿ ಹಂಚದಿದ್ದರೆ ಪ್ರತಿಭಟನೆ ಖಚಿತ. ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಎಚ್ಚರಿಕೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ. ಇದು ಜನರ ಧ್ವನಿ, ಸತ್ಯದ ಕಡೆ ನಮ್ಮ ನಡೆ.